ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಕೆಡಿಪಿ ಸಭೆ ಅಧಿಕಾರಿಗಳಿಗೆ ಕಾಶಪ್ಪನವರ ತರಾಟೆ. ಹುನಗುಂದ ಪಟ್ಟಣದಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೆಯಿತು. ಸಭೆಯಲ್ಲಿ ಇಳಕಲ್ ಜೂನಿಯರ್ ಕಾಲೇಜಿನ ಹತ್ತಿರದ ಕ್ರೀಡಾಂಗಣಕ್ಕೆ ಮೀಸಲಾದ ಜಾಗೆಯಲ್ಲಿ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡುತ್ತಿರುವ ಅಧಿಕಾರಿಗಳಿಗೆ ಶಾಸಕ ವಿಜಯಾನಂದ ಕಾಶಪ್ಪನವರ ತರಾಟೆಯನ್ನು ತೆಗೆದುಕೊಂಡರು.
ಜಾಗ ಪರ್ಮಿಷನ್ ತಗೊಂಡು ಅವ್ರು ಕರ್ಕೊಂಡು ಹೋಗ್ಬೇಕು, ಯಾರು ಶಾಸಕರು ಸೂಚನೆ ಮಾಡಿದ್ರು ಅಲ್ಲಿ ಮಾಡಿಬಿಡ್ರಿ ಅಂತೇಳಿ. ಅವ್ರು ಮಾಡಿದ್ರೆ ನೀವು ಹೋಗಿ ಮಾಡಿದ್ರಿ. ಅಟ್ಲೀಸ್ಟ್ ಅದಕ್ಕೆ ಪ್ರಯಾರಿಟಿ ಏನಕ್ಕೆ ಪರ್ಮಿಷನ್ಸ್ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋದು ಅದು ನಿಮ್ಮ ಅಧಿಕಾರಿಗಳು ತಿಳಿದಿಲ್ಲ. ಮುನ್ಸಿಪಾಲಿಟಿ ಜಾಗನ ಅದು. ಮುನ್ಸಿಪಾಲಿಟಿ ಇನ್ಫಾರ್ಮ್ ಮಾಡ್ತೀರಿ. ಎಕ್ಸಿಸ್ಟಿಂಗ್ ಟ್ಯಾಂಕ್ ಇದ್ದಲ್ಲಿ ಹೊಡೆದ್ರಲ್ಲ ನೀವು, ಆ ಟ್ಯಾಂಕ್ ಹೊಡೆದ್ರೆ ಕಟ್ಟಬೇಕಾಗಿತ್ತು. ಹೋಗಿ ಕ್ರೀಡಾಂಗಣ ಜಾಗದಾಗ ಕಟ್ಟಿರಿ, ಅವ್ರಿಗೆ ಬುದ್ಧಿ ಇಲ್ಲ. ಅವ್ರು ಹೇಳ್ತಾರೆ, ಹೋಗಿ ಇಲ್ಲಿ ಪೂಜೆ ಮಾಡ್ರಿ, ಅಲ್ಲಿ ಪೂಜೆ ಮಾಡ್ರಿ, ಹೋಗಿ ಪೂಜೆ ಮಾಡತ್ತೀವಿ. ಮಾಡ್ತೀರಿ ನೀವು? ಮಾಡಿಸ್ತೀರಿ? ಅಲ್ಲಿ ನೀರಿನ ತೊಂದರೆ ಆಗತ್ತ. ಏ, ನೀರಿನ ಎಷ್ಟು ವಾರ್ಡಿಗೆ ತೊಂದರೆ ಐತಪ್ಪ ನಿಮ್ಮ ಇಳಕಲ್? ಕುಡಿ ನೀರು ಎಲ್ಲರಿಗೂ ಹೋಗುತ್ತಾ ಈಗ? ಎಲ್ಲಾ ಕಡೆ ಎಲ್ಲಾ ವಾರ್ಡಿಗೂ ಹೋಗುತ್ತಾ? ಮತ್ತೆ 20 ವಾರ್ಡಿಗೆ ನೀರಿಲ್ಲ ಅಂತೇಳಿ ಮೊನ್ನೆ ಯಾರು ಸ್ಟೇಟ್ಮೆಂಟ್ ಮಾಡಿದ್ರು, ಏನೇನು ಮಾಡಿದ್ರು, ಏನು ಉತ್ತರ ಯಾರು ಕೊಟ್ಟರು ನೀವು ಅಧಿಕಾರಿಗಳು? ಮತ್ತೆ ನೀವು ಯಾಕೆ ಪರ್ಮಿಷನ್ ಅಲ್ಲಿ ವಾಟರ್ ಟ್ಯಾಂಕ್ ಇಟ್ಟಿರಲ್ಲ ಕ್ರೀಡಾಂಗಣ ಜಾಗದಾಗ ಹೋಗಿ ನೀವು ಪರ್ಮಿಷನ್ ಕೊಟ್ರ? ಆ ಮಾಜಿ ಮೇಲೆ ಹೇಳಿದಂತ ಹೋಗಿ ಪೂಜೆ ಮಾಡ್ಬಿಡ್ರಿ. ಜಾಗ ಯಾರ್ದು ನೀವು ಪ್ರಜ್ಞೆ ಬೇಡ? ಕ್ರೀಡಾ ಇಲಾಖೆ ಗೆಜೆಟ್ ಆಗಿತ್ತು ಅನ್ನೋದು ಬೇಡ? ಅವ್ರು ಗೊತ್ತಿಲ್ಲ ಅಂತ ನಿಮ್ಗೆ ಅಧಿಕಾರಿಗಳಿಗೆ ಏನಾಗಿತ್ತು? ಅವ್ರು ಕನಿಷ್ಠ ಪ್ರಜ್ಞೆ ಇಲ್ಲ, ಇನ್ನೂ ಮಾತಾಡ್ತಾರ ನಾವು ಬಾಯಿ ಬಿಡೋಕೆ. ಟ್ಯಾಂಕ್ ಇಲ್ಲ, ಇಲ್ಲಿ ಕುಡಿಯಾಕ ನೀರು ತೊಂದರೆ ಆಗೈತಿ ಇಳಕಲ್ ನಗರಕ್ಕೆ ಅಂತೇಳಿ. ಯಾರು ಕಟ್ಟಿದ್ರು? ಯಾರು ಪೂಜೆ ಮಾಡಿದ್ರು? ಅವ್ರ ಸೂಚನೆ ಮೇರೆಗೆ ಅವ್ರು ಪೂಜೆ ಮಾಡ್ರಿ ನೀವು. ಆ ಜಾಗ ಯಾರ್ದಾದ್ರು ಬೇಕಲ್ಲ, ನೀವು ಪರ್ಮಿಷನ್ ತಗೊಂಡ್ ಕಟ್ಬೇಕಲ್ಲ. ನಿಮ್ಗೆ ಅಧಿಕಾರಿಗಳ ಜ್ಞಾನ ಬೇಡ? ಪರ್ಮಿಷನ್ ತಗೋಬೇಕು ಒಂದು ಜಾಗ ಅಂತೇಳಿ. ಕ್ರೀಡೆಗಾಗಿ ಅದನ್ನ ಜಾಗ ಗೆಜೆಟ್ ಆಗೈತೆ ಅನ್ನೋದು ಗೊತ್ತೈತಿಲ್ಲ ನೀವು? ನಗರಸಭೆ ಗೊತ್ತಿಲ್ಲ? ಈಗ ಗೊತ್ತಾಗ್ತದೆ.